ಪ್ರೀತಿ ಮಾಡಿದ್ದಾನೆ, ನಮ್ಮನ್ನು ಲೋಕದಿಂದ ಕರೆದಿದ್ದಾನೆ, ನಮಗೆ ದೇವರು ಒಳ್ಳೇದು ಮಾಡಿದ್ದಾನೆ. ಆಮೇನ್. ಮಾಡಿಲ್ವಾ? ದೇವರು ನಮಗೆ ಒಳ್ಳೇದನ್ನು ಮಾಡಿದ್ದಾನೆ. ಆಮೇನ್. ಆ ಒಳ್ಳೇದು ಒಂದು ಕಂಡಂತ ನಾವು, ಒಳ್ಳೆ ಕಾರ್ಯ ಒಂದು ಕಂಡಂತ ನಾವು ದೇವರಿಗೆ ಒಳ್ಳೇದಾಗಿ ನಾವು ಇರುವಂತಹ ದೇವರು ನಮಗೆ ಸಹಾಯ ಮಾಡ್ತಿದ್ದಾನೆ. ಆದ್ರೆ ಈ ಹೊಸ ವರ್ಷದಲ್ಲಿ ಎರಡನೇ ಭಾನುವಾರ ಇದು ಎಂತದು ಹೌದಲ್ಲ? ಎರಡನೇ ಭಾನುವಾರ ಕರ್ತನು ನಿಮ್ಮೊಂದಿಗೆ ನನ್ನೊಂದಿಗೆ ಏನು ಮಾತಾಡ್ಲಿಕ್ಕೆ ಸಿದ್ಧವಾಗಿದ್ದಾನಂತ ನಾವು ನೋಡಿದ್ರೆ, ಪರಿಶುದ್ಧ ಗ್ರಂಥದಲ್ಲಿ ದೇವರು ಹೇಳುವಂತ ಮಾತು, ನಾನು ನಿಮ್ಮ ಸಂಗಡ ಇರುತ್ತೇನೆ ಅಂತ ದೇವರು ಹೇಳಿದ್ದಾನಲ್ಲ, ಆತ ನಮ್ಮ ಸಂಗಡ ಇರಬೇಕು. ಈ 2025 ವರ್ಷ ಎಲ್ಲ ದೇವರು ನಮ್ಮ ಸಂಗಡ ಇರ್ಬೇಕಂತ ಯಾರು ನಂಬುತ್ತಿದ್ದೀರಿ? ಹಲ್ಲೆಲೂಯಾ. ಯಾರು ಆ ಆಸಕ್ತಿ ದೇವರು ಕೇಳಿದ, ಅಯ್ಯ ನನ್ನ ಜೊತೆಗೆ ನೀನು ಇರಬೇಕು, ನನ್ನ ಸಂಗಡ ಇರ್ಬೇಕಂತ ಯಾರು ಕೇಳ್ತಾ ಇದ್ದೀರಾ? ಆದ್ರೆ ನಿಮ್ಗೆ ದೇವರೊಂದು ಮಾತು ತಿಳಿಸ್ತಾ ಇದ್ದಾನೆ, ಯಾರ ಜೊತೆಯಲ್ಲಿ ದೇವರು ಇರ್ತಾನೆ, ಯಾರ ಜೊತೆಯಲ್ಲಿ ದೇವರು ಇರಲ್ಲ ಅಂತ ನಾವು ಒಂದು ಮಾತು ನೋಡಿದ್ರೆ, ಕರ್ತನು ಒಂದಾನೊಂದು ಸಮಯದಲ್ಲಿ ಏನ್ ಮಾಡಿದಾನೆ ಗೊತ್ತಾ? ಎಲ್ಲಾ ಜನರೆಲ್ಲರನ್ನು ಲಾಸ್ಟ್ ಆತನ ಆರೋಹಣವಾಗಿ ಹೋಗುವಂತ ಸಮಯದಲ್ಲಿ 500 ಜನ ಕಾಣಿಸ್ಕೊಂಡ, 500 ಜನ ಕಾಣಿಸ್ಕೊಂಡು ಆತನ ಆರೋಹಣವಾಗಿ ಹೋಗಿದ ಮೇಲೆ ಒಂದು ವಾಗ್ದಾನ ಕೊಡ್ತಿದ್ದಾನೆ. ಏನಪ್ಪಾ ಅಂತ ಹೇಳಿದ್ರೆ, ಆತ ನೋಡಿದ್ರೆ ಮತ್ತಾಯ ಬರೆದ ಸುವಾರ್ತೆಯಲ್ಲಿ 28ನೇ ಅಧ್ಯಾಯ 20 ವಚನದಲ್ಲಿ ಒಂದು ಶ್ರೇಷ್ಠವಾದ ಮಾತು ಹೇಳುವಂತ ಮಾತು ನಾವು ನೋಡಿದ್ರೆ,
ಆದದರಿಂದ ನೀವು ಹೊರಟು ಹೋಗಿ
ಆದಾದರಿಂದ ನೀವು ಹೊರಟು ಹೋಗಿ ಎಲ್ಲಾ ದೇಶ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ, ಅವರಿಗೆ ತಂದೆಯ, ಮಗನ,
ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ, ಅವರಿಗೆ ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ
ಪವಿತ್ರಾತ್ಮನ ಹೆಸರಿನಲ್ಲಿ
ದೀಕ್ಷಾಸ್ನಾನ ಮಾಡಿಸಿ,
ದೀಕ್ಷಾಸ್ನಾನ ಮಾಡಿಸಿ, ನಾನು
ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ
ನೋಡ್ರಿ, ಈ ವಚನದಿಂದ ನೀವು ಚೆನ್ನಾಗಿ ಕೇಳಿಸ್ಕೊಳ್ರಿ, ನಾನು ನಿಮಗೆ ಆಜ್ಞಾಪಿಸಿದ್ದೇನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ.
ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ. ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ
ನೋಡಿರಿ, ನಾನು ಯುಗದ ಸಮಾಪ್ತಿವರೆಗೂ ಎಲ್ಲಾ ದಿವಸ
ಎಲ್ಲಾ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಇರುತ್ತೇನೆ ಎಂದು ಹೇಳಿದನು.
ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದ್ದಾನೆ. ಆಮೇನ್. ಕರ್ತನು ಶಿಷ್ಯರಿಗೆ, ಅಲ್ಲಿರುವಂತ ಎಲ್ಲರಿಗೆ ವಾಗ್ದಾನ ಕೊಡುವ ದೇವರಾಗಿದ್ದಾನೆ. ಆಮೇನ್. ಏನು ವಾಗ್ದಾನ ಕೊಟ್ಟಿದ್ದಾನೆ? ಯುಗದ ಸಮಾಪ್ತಿವರೆಗೂ ನಾನು ನಿಮ್ಮೊಂದಿಗೆ ಇರುತ್ತೀನಂತ ಹೇಳಿದ್ದಾನಲ್ಲ. ಯುಗ ಸಮಾಪ್ತಿವರೆಗಂದ್ರೆ ದೇವರು ನಮ್ಮ ಜೊತೆಯಲ್ಲಿ ಇರ್ಬೇಕಂತ ದೇವರ ಜೊತೆಯಲ್ಲಿ ನಾವು ಇರ್ಬೇಕಂದ್ರೂ, ದೇವರು ನಮ್ಮ ಜೊತೆಯಲ್ಲಿ ಇರ್ಬೇಕಂದ್ರೂ, ದೇವರು ಅಲ್ಲಿ ಒಂದು ಮಾತನ್ನು ಬರೆಯುವಂತ ಮಾತು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರೆ, ನಾನು ನಿಮಗೆ ಬೋಧಿಸಿರುವಂತ ಎಲ್ಲಾ ಬೋಧನೆಗಳು ನೀವೇನ್ ಮಾಡ್ಕೋಬೇಕಂತೆ? ಚೆನ್ನಾಗಿ ಕಾಪಾಡ್ಕೋಬೇಕಂತೆ. Hallelujah, hallelujah. ನೀವು ಚೆನ್ನಾಗಿ ಕಾಪಾಡಿಕೊಂಡಿವರಾಗಿದ್ರೆ ನಾನು ನಿಮ್ಮ ಸಂಗಡ ಇರುವೆನು, ನಾನು ನಿಮ್ಗೆ ಸಹಾಯ ಮಾಡುವೆನು, ನಾನು ನಿನ್ನ ಜೊತೆಗೆ ಬರುವೆನು, ನಿನಗೆ ಮುಂದಿನ ಮಾರ್ಗ ತೋರಿಸುವೆನು. ಆಮೇನ್, ಹಲ್ಲೆಲೂಯಾ. ನೋಡ್ರಿ, ಕರ್ತನು ನಮಗೆ ಸ್ವಲ್ಪ ಆಜ್ಞೆಗಳನ್ನು ಕೊಟ್ಟಿದ್ದಾನೆ. ದೇವರ ಮಾತು ಚೆನ್ನಾಗಿ ಯಾರು ಕೇಳುತ್ತಾರ ಅಂತ ದೇವರು ನೋಡ್ತಿದ್ದಾನೆ. ಯಾರು ದೇವರ ಮಾತು ಕೇಳುತ್ತಾರೋ ಅವರ ಸಂಗಡ ಯುಗದ ಸಮಾಪ್ತಿವರೆಗಿರುವವನು. ಆಮೇನ್, ಹಲ್ಲೆಲೂಯಾ. ಆತನು ಯುಗದ ಸಮಾಪ್ತಿವರೆಗೂ ಇರಬೇಕು ಅಂತ ಆಸೆ ಇದ್ರೆ ನಾವೇನ್ ಮಾಡ್ಬೇಕು ಗೊತ್ತಾ? ದೇವರು ಹೇಳಿದ ಪ್ರತಿ ಮಾತು ನಾವು ಕಿವಿಗೊಟ್ಟು ಕೇಳಬೇಕು. ಆಮೇನ್. ಅದರ ಪ್ರಕಾರ ನಾವು ನಡೆಯುವವರಾಗಿರಬೇಕು. ಅದೇ ಈ ವಾಕ್ಯದಲ್ಲಿ ಇರೋದೇನಂದ್ರೆ, నేను మీకు ఏ ఏ సంగతులను ఆజ్ఞాపించితినో వాటినన్నిటిని గైకొనవలెనని వారికి బోధించుడి. ఇదిగో నేను ಯುಗ ಸಮಾಪ್ತಿವರೆಗೂ. ದೇವರು ಬೋಧಿಸಿದ್ದಾನಂತೆ. ಆಮೇನ್. ಏನ್ ಮಾಡಿದ್ದಾನೆ ದೇವರು? ನಮಗೆ ಸ್ವಲ್ಪ ವಿಷಯಗಳು, ಸಂಗತಿಗಳು ನಮಗೆ ಬೋಧಿಸಿದಾನೆ. ನಾವು ಹೇಗೆ ಮಾತಾಡಬೇಕು, ಹೆಂಗಿರ್ಬೇಕು, ಈ ಲೋಕದಾಗ ಹೆಂಗ ಬದುಕಬೇಕು, ಹೆಂಗ ಜೀವನ ಮಾಡಬೇಕು, ಕರ್ತನು ನಮಗೆ ತಿಳುವಳಿಕೆ ಕೊಟ್ಟಿದ್ದಾನೆ. ಕೊಟ್ಟಿಲ್ವಾ? ಕೊಟ್ಟಿದ್ರ? ಕೊಟ್ಟಿದ್ದಾನೆ. ಎಲ್ಲಾ ದೇವರ ಶಿಷ್ಯರಿಗೆ ಬೋಧನೆ ಮಾಡಿದ್ದಾನೆ. ಆ ಬೋಧನೆಯಂತೆ ನೀನು ಚೆನ್ನಾಗಿ ಕಾಪಾಡಿಕೊಳ್ಳಿದ್ರೆ ದೇವರು ನಿಮ್ಮ ಸಂಗಡ ಇರುತ್ತೇನೆ. ಆಮೇನ್. ಈ ಹೊಸ ವರ್ಷದಲ್ಲಿ ಕಾಲಿಟ್ಟಿರುವಂತ ನೀನು ಹಳೆ ವರ್ಷದಲ್ಲಿ ನೀನು ಏನು ಬಾಧಪಟ್ಟಿಯೋ, ಏನು ಕಷ್ಟಪಟ್ಟಿದೆಯೋ, ಏನು ಕುಗ್ಗಿ ಹೋಗಿದೆಯೋ, ಏನು ಅನಾರೋಗ್ಯಗಳಿಂದ, ಶ್ರಮಗಳಿಂದ, ಸಂಕಟಗಳಿಂದ ನೀನು ಬಾಧಪಟ್ಟಿದೆಯೋ, ಅದೆಲ್ಲ ನೀನು ನೆನಪು ಮಾಡಿಕೊಂಡು ಆ ಜೀವನ ನನಗೆ ಬೇಡ ಅಂತ ನೀನು ಅರ್ಥ ಮಾಡ್ಕೊಂಡು ಏನ್ ಮಾಡುವವರಾಗಿರ್ಬೇಕು? ಕರ್ತನು ನಮಗೆ ಏನು ಬೋಧಿಸ್ತಿದನೋ, ಆಮೇನ್, ಕರ್ತನು ನಮಗೆ ಏನು ಬೋಧಿಸ್ತಿದ್ದಾನೋ ಅದನ್ನು ನಾವು ಆಚರಿಸಬೇಕು, ಅದನ್ನು ನಾವು ಕಾಪಾಡ್ಕೋಬೇಕು. ಕಾಪಾಡ್ಕೋಬೇಕಾ ಬೇಡ? ಕರ್ತನು ಹೇಳ್ತದೆ ನೋಡ್ರಿ, ನೀವು ಹೋಗ್ರಿ, ಅವರಿಗೆ ಬೋಧನೆ ಮಾಡ್ರಿ. ಯಾರು ನನ್ನ ಬೋಧನೆ ತಗೊಂಡು ಚೆನ್ನಾಗಿ ಕಾಪಾಡ್ಕಂತಾರೋ ಅವನ ಸಂಗಡ ನಾನು ಯುಗ ಸಮಾಪ್ತಿ ಇರುವನು. ಆಮೇನ್. ಯುಗ ಸಮಾಪ್ತಿವರೆಗೂ ಇರುವೇನು. ನೀನು ಯಾರ ಮಾತು ಕೇಳ್ತೀಯೋ ಅವರು ನಿಮ್ಮ ಸಂಗಡ ಇರುತ್ತಾರೆ. ಅಲ್ಲೆಲೂಯ. ನೀನು ಯಾರ ಮಾತು ಕೇಳದಂಗಿದ್ರೆ ಅವ್ರು ನಿಮ್ಮ ಸಂಗಡ ಇರ್ತಾರ ಹೇಳ್ರಿ? ಈಗ ನಿಮ್ಮ ಮಕ್ಕಳಿದಾರ್ರಿ, ನಿಮ್ಮ ಮಕ್ಕಳ ಮಾತು ನೀನು ಕೇಳ್ತಾ ಇಲ್ಲ ಅಂದ್ರೆ ಅವ್ರು ನಿಮ್ ಸಂಗಡ ಇರ್ತಾರ? ಯೋಚನೆ ಮಾಡ್ರಿ. ಮಕ್ಕಳಾಗಿರೋದ ನೀವು ನಿಮ್ಮ ತಂದೆ ತಾಯಿ ಮಾತುಗಳು ಚೆನ್ನಾಗಿ ನೀನು ಕೇಳಿಲ್ಲ ಅಂದ್ರೆ ಅವ್ರು ನಿಮ್ಮ ಸಂಗಡ ಇರ್ತಾರ? ಇರಕ್ಕಾಗುತ್ತಾ? ಆಗೋದಿಲ್ಲ. ಹೌದಲ್ವಾ? ಆಗುತ್ತಾ? ನೀನು ಮಾತು ಕೇಳಿಲ್ಲ ಅಂದ್ರೆ ಕೂಡ ನಿಮ್ಮ ಅಪ್ಪ ನಿಮ್ಮ ಅಮ್ಮ ನಿಮ್ ಜೊತೆಲಿ ಇರ್ತಾರ? ಇಲ್ಲ. ನಿಮ್ಮ ಅಪ್ಪ ಮಾತು ನೀನು ಕೇಳಿಲ್ಲ ನಿಮ್ಮ ಮಕ್ಕಳು ನಿಮ್ ಜೊತೆಲಿ ಇರ್ತಾರ? ಯಾರು ಚೆನ್ನಾಗಿ ಮಾತು ಕೇಳುತ್ತಾರೋ ಅವರ ಬಳಿಯಲ್ಲಿ ಇರ್ತಾರೆ. ಆಮೇನ್. ಅದೇ ಕರ್ತನ ನೋಡಿ, ಶಿಷ್ಯರೆಲ್ಲರಿಗೂ ಹೇಳ್ತಾರೆ ನೋಡ್ರಿ, ನನ್ನ ಬೋಧನೆಗಳು ಯಾರು ಕಾಪಾಡಿಕೊಳ್ಳುತ್ತಾರೋ ಅವರ ಸಂಗಡ ಇರುತ್ತೇನೆ. ಆಮೇನ್, ಹಲ್ಲೆಲೂಯಾ. ಮತ್ತೆ ದೇವರು ಇವತ್ತು ನಮ್ಮೆಲ್ಲರ ಕೂಟ, ನಿಮ್ಮ ಕೂಟ, ನನ್ನ ಕೂಟ ದೇವರು ಹೇಳ್ತಿದ್ದನು, ಯಾರು ನನ್ನ ಮಾತುಗಳು ಚೆನ್ನಾಗಿ ಕೇಳಿ ಅದರ ಪ್ರಕಾರ ತನ್ನ ಜೀವಿತವನ್ನು ಕಟ್ಟುಕೊಂತಾರೋ, ಅದರ ಪ್ರಕಾರ ಯಾರು ನಡೆಯುತ್ತಾರೋ ಅವರ ಸಂಗಡ ನಾನು ಯುಗ ಸಮಾಪ್ತಿವರೆಗೆ ಇರುವೆನು. ಆಮೇನ್. ನೀನು ಬದುಕಿದ ದಿನಗಳೆಲ್ಲ ದೇವರ ಸಂಗಡ ಇರ್ಬೇಕಂದ್ರೆ ನೀನು ಚೆನ್ನಾಗೇ ಕಾಪಾಡ್ಕೋಬೇಕು ಆತನ ಬೋಧನೆಗಳು. ಆಮೇನ್. ಆತನ ಮಾತುಗಳು, ಆತನ ಹೇಳಿದ ಪ್ರತಿ ವಿಷಯ ನೀವು ಚೆನ್ನಾಗಿ ಚೆನ್ನಾಗಿ ನಮ್ಮ ಜೀವಿತಕ್ಕೆ ಅಳವಡಿಸ್ಕೋಬೇಕು. ಹೌದಲ್ವಾ? ಚೆನ್ನಾಗಿ ನಾವು ಅಳವಡಿಸ್ಕೊಂಡ್ರೆ ಕರ್ತನು ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗುದಿಲ್ಲ ಅಂತೆ. ಆಮೇನ್. ಈ ವಾಗ್ದಾನ ಕೊಟ್ಟಿದಾಗ ಕರ್ತನ ಏನ್ ಮಾಡಿದ ಗೊತ್ತಾ? ಅದರನ್ನು ಹಿಡ್ಕೊಂಡು ಅಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಾ? 500 ಜನ. ಎಷ್ಟು? 500 ಜನದ ಮೇಲೆ ಇರುವಂತ ಜನರಿಗೆ ದೇವರು ಕಾಣಿಸಿದ್ದಾರೆ. ಎಷ್ಟು ಜನಗೆ ನೋಡ್ರಿ, ಕೊರಂದಿ ಪತ್ರಿಕೆದಲ್ಲಿ ಮೊದಲನೇ ಕೊರಂದಿ 15ನೇ ಅಧ್ಯಾಯ, ಎಷ್ಟು ಜನ ಅಲ್ಲಿದ್ದಿದ್ರು? ಕರ್ತನು ಅವರಿಗೆ ಆರೋಹಣವಾಗಿ ನಾನು ನಿಮ್ಮ ಸಂಗಡ ಇರ್ತೀನಿ, ನೀವು ಚೆನ್ನಾಗಿರಪ್ಪ ಅಂತ ಎಷ್ಟು ಜನ ಹೇಳಿದನು ಅಂತ ನಾವು ನೋಡಿದ್ರೆ, ಮೊದಲನೇ ಕೊರಂದಿ ಪತ್ರಿಕೆ 15ನೇ ಅಧ್ಯಾಯ 6ನೇ ವಚನ ಓದಮ್ಮ. 6ನೇ ವಚನ.
ತರುವಾಯ
ತರುವಾಯ ಒಂದೇ ಸಮಯದಲ್ಲಿ 500 ಮಂದಿಗಿಂತ ಹೆಚ್ಚು ಸಹೋದರರಿಗೆ ಕಾಣಿಸಿಕೊಂಡಿದನು.
ಒಂದೇ ಸಮಯದಲ್ಲಿ 500 ಮಂದಿಗಿಂತ ಹೆಚ್ಚು ಸಹೋದರರಿಗೆ ಕಾಣಿಸಿಕೊಂಡನು.
ನೋಡ್ರಿ, 500 ಜನ ಇಲ್ಲಿ ನೋಡ್ರಿ, 500 ಜನರಿದ್ದಾಗ ಅವರೆಲ್ಲರಿಗೂ ಒಂದೇ ಸಾರಿ ಕಾಣಿಸ್ಕೊಂಡು, ನೀವು ವಾಗ್ದಾನ ಹೊಂದಿಕೊಂಡು ನೀವು ಲೋಕದ ಕಟ್ಟ ಕಡೆಗೆ ಹೋಗಿ ಸುವಾರ್ತೆ ಸಾರಿರಂತ ವಾಗ್ದಾನ 500 ಜನಗೆ ಯೇಸು ಸ್ವಾಮಿ ಕಂಡು ಕಾಣಿಸ್ಕೊಂಡ ಮೇಲೆ ಆತನು ಆರೋಹಣವಾಗಿ ಪರಲೋಕಕ್ಕೆ ಹೋಗ್ಬಿಟ್ಟಿದ್ದಾನೆ. 500 ಜನ ಕಾಣಿಸ್ಕೊಂಡಿದ್ರು. ಮತ್ತೆ 500 ಜನ ಆ ಬೋಧನೆ ಕಾಪಾಡ್ಕೊಂಡಿದ್ರ?
ಹಲೋ, ಕಾಪಾಡ್ಕೊಂಡಿದ್ದು ಎಷ್ಟು ಜನ ಅಂತ ನಾವು ಕೌಂಟಿಂಗ್ ಓದಿದಿಲ್ಲಿ? 500 ಜನ ವಾಗ್ದಾನ ಹೊಂದಿದ್ದಾರೆ. 500 ಜನ ದೇವರನ್ನು ನೋಡಿದ್ದಾನೆ. 500 ಜನ ಪುನರುತ್ಥಾನ ಶಕ್ತಿ, ಪುನರುತ್ಥಾನ ಬಲ, ಪುನರುತ್ಥಾನ ಕ್ರಿಸ್ತನು ನೋಡಿದ್ದಾರೆ. ಬಟ್ ಆದ್ರೆ 500 ಜನ ಒಳಗ ಎಷ್ಟು ಜನ ಆ ಮಾತು ಒಳಗಾಗಿ ಆ ಮಾತನ್ನು ಕಾಪಾಡಿಕೊಂಡಿದ್ದಂತ ನಾವು ನೋಡಿದ್ರೆ 120 ಜನ ಅಷ್ಟೇ. ಎಷ್ಟು ಜನ? 120 ಜನ ಅಷ್ಟೇ. ಆ ಮೇಲಿನ ಗದಿಯಲ್ಲಿ, ಆ ರೂಮ್ನಲ್ಲಿ ಪೆಂತೆಕೋಸ್ತು ದಿನ, ಶತಮಾನ ದಿನದಲ್ಲಿ ಎಷ್ಟು ಜನ ಇದಾರೆ ಅಲ್ಲಿ ಮೇಡಗದಿಯಲ್ಲಿ? 120 ಜನ ಅಷ್ಟೇ ಇದಾರೆ ಅಲ್ಲಿ. ಉಳಿಕಿದ 300 ಚಿಲ್ಲರೆ ಎಲ್ಲಿ ಹೋಗಿದ್ರು? ಇವರೆಲ್ಲ ದೇವ್ರ ಮಾತು ಕೇಳಿದ್ರಂತ ಯೋಚನೆ ಮಾಡ್ರಿ. 500 ಜನಕ್ಕೆ ಕಾಣಿಸ್ಕೊಂಡು ಯೇಸು ಸ್ವಾಮಿ ಸತ್ತೋಗಿ ಎದ್ದು ಬಂದಾಗ, ನೀವು ಹುಷಾರ್ ಮೇಲೆ ತಂದೆಲಿಂದ ವಾಗ್ದಾನ ಪಡೆಯೋರು ನೀವು, ಆ ವಾಗ್ದಾನ ಹೊಂದಿಯೋ ತಕನ ನೀವು ಯೆರೂಸಲೇಮನ್ನು ಬಿಟ್ಟು ಹೋಗ್ಬಾಡ್ರಿ, ನೀವು ಹೋಗಿ ಪ್ರಾರ್ಥನೆಯಲ್ಲಿ ಕಣ್ಣೀಡಿರಂತ ದೇವರು ಲೂಕ ಬರೆದ ಸುವಾರ್ತೆಯಲ್ಲಿ ವಾಗ್ದಾನ ಕೊಟ್ಟಿದ್ದಾಗ ಆ ವಾಗ್ದಾನ ಎಷ್ಟು ಜನ ನಂಬಿದ್ರು, ಎಷ್ಟು ಜನ ಕೇಳಿಸ್ಕೊಂಡಿದ್ರು, ಎಷ್ಟು ಜನ ಆ ಮಾತಿಗೆ ವಿಧೇಯರಾಗಿದ್ರು? ಎಷ್ಟು ಜನ ಆಗಿದ್ರಿ? 120 ಜನ ಆ ಶತಮಾನ ದಿನದಲ್ಲಿ, ಪೆಂತಿಕೋಸ್ತು ದಿನದಲ್ಲಿದ್ದಾರೆ. ನೋಡ್ರಿ, ನಿಮ್ಗೆ ಒಂದು ವಿಷಯ ಹೇಳ್ತೀನಿ ನೋಡ್ರಿ. ಆ ಪೆಂತಿಕೋಸ್ತು ದಿನದಲ್ಲಿ 120 ಜನ ಇದ್ದಾಗ ಇನ್ನು 300 ಎಷ್ಟು? 380 ಜನ, 380 ಜನ ಎಲ್ಲಿದ್ದಾರೆ ಅಂದ್ರೆ ಇವರೆಲ್ಲ ಯೆರೂಸಲೇಮಿಗೆ ಬಂದಿದ್ದಾರೆ. ಒಟ್ಟು ಪ್ರಾರ್ಥನೆಗಿಲ್ಲ ಇವರು. ಎಲ್ಲಿಲ್ಲ? ಪ್ರಾರ್ಥನೆಗಿಲ್ಲ. ಇವರು ಜಾತ್ರೆ ನೋಡ್ತಾ ಇದ್ದಾರೆ, ಜಾತ್ರೆಗೆ ಹೋಗಿದ್ದಾರೆ. ಅಲ್ಲಿ ಹಬ್ಬ ಆಚರಣೆ ಮಾಡಕ್ಕಾಗಿ ಜನರೆಲ್ಲರೂ ಬಂದಿರುವಂತ ಸಮಯದಲ್ಲಿ ದೇವರ ಮಾತು ಹೊಂದಿಕೊಂಡಿರಂತ ಇವರು ಪ್ರಾರ್ಥನಾ ಗದಿಯಲ್ಲಿ ಇರಬೇಕಾದಂತ ಇವರು ಎಲ್ಲಿದ್ದಾರೆ? ಜಾತ್ರೆಯಲ್ಲಿ ಕಲ್ತ್ಕೊಂಡು ಎಲ್ಲ ಅಡ್ಡಾಡ್ತಿದ್ದಾರೆ. ಎಷ್ಟು ಜನ? 380 ಜನ. 500 ಜನ ವಾಗ್ದಾನ ಹೊಂದ್ಕೊಂಡು 120 ಜನ ಪ್ರಾರ್ಥನೆಯಲ್ಲಿ ದೇವರ ಮಾತಿಗೆ ವಿಧೇಯರಾಗಿದ್ರು. 380 ಜನ ಬರೀ ಅಲ್ಲಿ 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 ತಿರುಗಾಡ್ತಾ ಇದ್ದಾರೆ. ಇವರು ಪ್ರಾರ್ಥನಾ ಬಂದಿಲ್ಲ, ಪ್ರಾರ್ಥನಾ ಕುತ್ಕೊಂಡಿಲ್ಲ, ಪ್ರಾರ್ಥನೆ ಏಕಮಿಸಿಲ್ಲ. 380 ಜನ ಅಲ್ಲಿ ಅಲ್ಲಿ ನಡೆಯುವಂತ ಹಬ್ಬ ಅಂದ ಕೂಡಲೇ ಏನಾಗುತ್ತೆ ಅಲ್ಲ, ಜಾತ್ರೆ ಇದ್ದಂಗೆ ಇರ್ತದಲ್ಲ. ಆ ಶತಮಾನ ದಿನದಲ್ಲಿ ಪೆಂತಿಕೋಸ್ತು ಹಬ್ಬಕ್ಕ ಎಲ್ಲರೂ ಹೋಗಿ ಎಲ್ಲರೂ ತಿರುಗಾಡ್ತಾ ಇದ್ದಾರೆ. ಎಲ್ಲರೂ ತಿರುಗಾಡ್ತಾ ಇದ್ದ, ಅದು ತಗಂತ ಇದು ತಗಂತ, ಅವ್ರು ಬಂದ್ರೆ ಅವ್ರು ಮಾತಾಡ್ಸೋದು, ಇವ್ರು ಬಂದ್ರೆ ಇವ್ರು ಮಾತಾಡ್ಸೋದು, ಅವರು ತಿರುಗಾಡುತ್ತಿರುವಂತ ಸಮಯದಲ್ಲಿ ಇವರು 120 ಜನ ಏನ್ ಮಾಡ್ತಿದ್ರು ಹೇಳ್ಬೇಕು ನೀವು? ಏನ್ ಮಾಡ್ತಿದ್ರಿ? ಪ್ರಾರ್ಥನೆ ಮಾಡುತ್ತಿರುವಾಗ ಅಪೊಸ್ತಲರೆಲ್ಲರ ಮೇಲೆ ದೇವರಾತ್ಮ ತಟ್ಟಣ ಇಳಿದು ಬಂದ ಮೇಲೆ ಎಷ್ಟು ಜನ ದೇವರಾತ್ಮನ ಹೊಂದ್ಕೊಂಡಿದ್ರು?
120 ಜನ ಅಷ್ಟೇ. 380 ಜನ ತಿರುಗಾಡುವವರ ಶಬ್ದವನ್ನು ಕೇಳಿ ಎಲ್ಲರೂ ಒಟ್ಟಾಗಿ ಸೇರಿ ಬಂದಿದ್ರು. ಅಂದ್ರೆ ಏನಾಗುತ್ತೆ, ಏನಾಗಿದೆ, ಬೆಳಗ್ಗೆ ಕುಡಿದು ಬಂದು ಏನಂತ ಇವರು ಏನ್ ಮಾಡ್ತಿದ್ರು? ಕೋಟ ಮಾಡ್ತಿದ್ರು. ಏನ್ ಮಾಡ್ತಿದ್ರು? ಹಾಸ್ಯ ಮಾಡ್ತಿದ್ರು. ಏನಪ್ಪಾ ಬೆಳಿಗ್ಗೆ ಕುಡಿದು ಬಂದ ಏನಪ್ಪಾ ನೀನ್ ಹಿಂಗೆಲ್ಲ ಮಾತಾಡ್ತಿದ್ರಂತ ಹಾಸ್ಯ ಮಾಡ್ತಿದ್ರು. 380 ಜನ. ಯೋಚನೆ ಮಾಡ್ರಿ, ಅವರ ಸಂಗಡ ಕರ್ತನಿಲ್ಲ. ಯಾರು ಆ ಗದಿಯಲ್ಲಿ ಪ್ರಾರ್ಥನೆಗೆ ಕಿಬಿಸಿದರು, ಆಮೇನ್, ಯಾರು ಕರ್ತನ ಮಾತುಗೆ ವಿಧೇಯರಾಗಿ ಆ ಬೋಧನೆಯನ್ನು ಹಿಡ್ಕೊಂಡು ಹೋಗಿ ಪ್ರಾರ್ಥನೆಯಲ್ಲಿ ಏಕೀಭಿಸಿದ್ರು, ಅವರ ಮೇಲೆ ದೇವರಾತ್ಮ ಇಳಿದು ಬಂದಿದ್ದಾರೆ. ಹಲ್ಲೆಲೂಯಾ. ಚಪ್ಪಲ್ ತಟ್ರಿ. ದೇವರಾತ್ಮ ಇಳಿದು ಬಂದ ಮೇಲೆ ಏನಾಗಿತ್ತು ಗೊತ್ತಂದ್ರೆ ಎಲ್ಲರ ಶಕ್ತಿ ಹೊಂದಿದವರಾಗಿದ್ದಾರೆ. ಆಮೇನ್. ಅವರ ಸಂಗಡ ಕರ್ತನಿದ್ದಾನಂತೆ. ಈಗ ನಾವು ಸುಮ್ಮನೆ ದೇವರು ನಂಬಿವಂತ ಇಷ್ಟಾನುಸಾರ ತಿರುಗಿದ್ರೆ ಈ ವರ್ಷ ನಾವು ಆಶೀರ್ವಾದ ಒಂದು ಕನಕ ಆಗುದಿಲ್ಲ. ಆಗುತ್ತೇನ್ರಿ? ಆಗಲ್ಲ. ಕರ್ತನ್ ನಮ್ಗೆ ಏನು ಬೋಧನೆ ಕೊಡ್ತಿದ್ದಾನೋ ಅದನ್ನು ನೀನು ಹಿಡ್ಕೊಂಡು ಪ್ರಾರ್ಥನೆ ಕೂತ್ಕೋಬೇಕು. ಆಮೇಲೆ ನೀನು ಅದನ್ನು ಒಂದು ಕಡೆ ನಿನ್ನ ಜೀವನ ಚೇಂಜ್ ಆಗ್ಬೇಕು. ನಿನ್ನ ಜೀವನ ಚೇಂಜ್ ಆಗಿಲ್ಲ ಅಂತಂದ್ರೆ ಕರ್ತನು ನಿಮ್ಮ ಸಂಗಡ ಇರುವುದಿಲ್ಲ. ಇರುತ್ತಾನ ಏನ್ರಿ? ಇರುತ್ತಾನ? ನಾವು ದೇವರ ಮಾತು ಕೇಳ್ತಾ ಇಲ್ಲ, ದೇವರ ವಾಕ್ಯ ಹಿಡ್ಕೊಂಡು ನಾವು ನಡೀತಾ ಇಲ್ಲ, ಪ್ರಾರ್ಥನೆ ಕುತ್ಕೊಂಡಿಲ್ಲ, ನಮ್ಮ ಇಷ್ಟಾನುಸಾರವಾಗಿ ನಾವು ನಡೀತಾ ಇದ್ದಿದ್ರೆ ನಮ್ಮ ಮೇಲೆ ನಮ್ಮ ಸಂಗಡ ಕರ್ತನ ಇರುವುದಿಲ್ಲ. ಇರುತ್ತಾನ? ಇರುವುದಿಲ್ಲ. ಅದಕ್ಕಾಗಿ ಕರ್ತನ ಹೇಳ್ತಾನೆ ನೋಡ್ರಿ, ಅಲ್ಲಿ 500 ಜನ ಕಾಣಿಸ್ಕೊಂಡು ಎಲ್ಲರಿಗೆ ಒಂದೇ ಮಾತು. ಇವತ್ತು ಇಲ್ಲಿ ಅನೇಕರಿದ್ದಾರೆ, ಸಭೆಯಲ್ಲಿ ಅನೇಕರಿದ್ದಾರೆ, ಎಲ್ಲರಿಗೂ ದೇವರ ಆತ್ಮನ ಒಂದೇ ಬೋಧನೆ ಮಾಡ್ತಿದ್ದಾನೆ. ಆದ್ರೆ ಯಾರು ಹಿಡ್ಕೊಂಡಿರ್ತಾರೋ, ಆಮೇನ್, ಹಲ್ಲೆಲೂಯಾ, ಯಾರು ಬೋಧನೆ ಕಾಪಾಡ್ಕಂತಾರೋ, ಯಾರು ದೇವರಿಗೋಸ್ಕರ ಒಂದು ತೀರ್ಮಾನ ತಗೊಂತಾರೋ ಅವರ ಸಂಗಡ ಕರ್ತನು ಯುಗ ಸಮಾಪ್ತಿವರೆಗೆ ಇರುವವನು. ಆಮೇನ್, ಹಲ್ಲೆಲೂಯಾ. ಇರುವವನು ಸಂಗಡ ನಾವು ಇರುವವು. ಇಲ್ಲದವನ ಸಂಗಡ ನಾವು ಇದ್ರೆ ಏನಾಗುತ್ತೆ ಗೊತ್ತಾ? ನಮ್ಮ ಜೀವನ ಇಲ್ಲದಂಗೆ ಆಗ್ಬಿಡುದು. ಯಾರು ಇರೋದಿಲ್ಲ ಲೋಕದಾಗ? ಸ್ನೇಹಿತರು ಇರಲ್ಲ, ಬೀಗರು ಇರಲ್ಲ. ಇರ್ತಾರ? ಯಾವಾಗಿರಲ್ಲ? ನಿನಗೆ ಅನಾರೋಗ್ಯ ಬಂದಾಗ, ನಿನಗೆ ಸಾಲ ಆಗಿದ ಮೇಲೆ, ನಿನಗೆ ಸಂಕಟ ಹೆಚ್ಚಿಗಾದ ಮೇಲೆ ನಿನ್ನ ಬೀಗರು ಬಂದು ಕುತ್ಕೊಂಡು ಹಳೇ ಧೈರ್ಯ ತಂದಗಪ್ಪ ನಾವದೇ ಅಂತಾರ. ಇಲ್ಲ ನಿನಗೆ ರೋಗವೇ ಬಂದು ಪಕ್ಕದಲ್ಲಿ ಕುತ್ಕೊಂಡು ನಿನಗೆ ಸೇವೆ ಮಾಡ್ತಾರ? ಮಾಡ್ತಾರೇನ್ರಿ? ನೀವು ಸಾಲದಲ್ಲಿ ಕಷ್ಟದಲ್ಲಿ ಇದ್ದಾಗ ಈಗೋ ಈ 1,000 ರೂಪಾಯಿ ತಗ ನೀನ್ ಸಾಲ ಕಟ್ಕೊ ಹೋಗಂತ ಕೊಡ್ತಾರ? ಅಂತ ಸಮಯದಲ್ಲಿ ಕ್ರಿಸ್ತ ನಿಂತ್ಕೊಂತಾನೆ. ಆಮೇನ್, ಹಲ್ಲೆಲೂಯಾ. ಅಂತ ಸಮಯದಲ್ಲಿ ಕರ್ತನ ನಿಂತ್ಕೊಂಡು ನೀನು ಧೈರ್ಯಪಡಿಸಿ ಬಲಪಡಿಸಿ, ಭಯ ಪಡಬೇಡ, ನಾನದಿನಿ ನಿನ್ನ ಸಂಗಡ. ಹಲ್ಲೆಲೂಯಾ. ಚಪ್ಪಲ್ ತಟ್ರಿ ಎಲ್ಲರೂ. Hallelujah, hallelujah. ಆತನು ನಿನ್ನ ಸಂಗಡ ಇದ್ದು ನಿನ್ನನ್ನು ಧೈರ್ಯಪಡಿಸಿ ಮ್ಯಾಗ ಎಬ್ಬಿಸುವ ದೇವರಾಗಿದ್ದಾನೆ. ಆ ದೇವರು ನಿನ್ನ ಸಂಗಡ ಇರ್ಬೇಕಂದ್ರೆ ನಿನ್ನಲ್ಲಿ ಆಸಕ್ತಿ ಇರ್ಬೇಕು.
ಏನಿರ್ಬೇಕು? ಆಸಕ್ತಿ ಇರುವವನ ಮನೆಗೆ ಕರ್ತನು ಬರಕು ಸಿದ್ಧವಾಗಿದ್ದಾನೆ. ಆಸಕ್ತಿ ಇಲ್ಲದವನು ಸುಮ್ಮನೆ ಕುತ್ತುಕೊಂಡು ಕೈ ಮುಡುಚಿಕೊಂಡು ಸುಮ್ಮನೆ ನೋಡಿ ಕೇಳಿ ಹೋಗಿ ಬಿಟ್ಟು ಬಿಟ್ರೆ ಅದರಿಂದ ಏನು ಪ್ರಯೋಜನವಿಲ್ಲ. ಏನನ್ನ ಪ್ರಯೋಜನ ಇದೆ? ಇಲ್ರಿ, ಏನು ಪ್ರಯೋಜನ. ಇಲ್ಲಿ ಬೀಜಗಳು ತಗೊಂಡು ನೀನು ಸುಮ್ಮನೆ ಮನೆಯಲ್ಲಿ ಇಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಅದು ತಗೊಂಡು ಹೋಗಿ ಹೊಲದಲ್ಲಿ ನೀನು ಬಿತ್ತಿದ್ರೆ ನಿನಗೆ ಫಲ ಬರುತ್ತದೆ.
Amen.
ಬರುತ್ತದಾ ಇಲ್ಲ? ಅದು ಸುಮ್ಮನೆ ನಿನ್ನ ತಲೆಯಲ್ಲಿದ್ರೆ ಆಗುದಿಲ್ಲ. ಈ ಮಾತುಗಳೆಲ್ಲ ನೀನು ಆಚರಣೆ ಮಾಡಬೇಕು. ಆಮೇಲೆ ನೀನು ಕಾರ್ಯತಂತ್ರ ಮಾಡಬೇಕು. ಈ ಮಾತುಗಳ ಪ್ರಕಾರ ನಿನ್ನ ಜೀವನ ಸರಿ ಮಾಡ್ಕೋಬೇಕು. ಅವಾಗ ದೇವರ ಪ್ರಸನ್ನತೆ ನಿನ್ನ ಮೇಲೆ ಬಂದು ಬರುತ್ತದೆ. ದೇವರ ಆತ್ಮ ನಿನಗೆ ಬೋಧನೆ ಮಾಡುತ್ತಾನೆ. ಹಲ್ಲೆಲೂಯಾ. ಆತನು ನಿನ್ನನ್ನು ನಡೆಸುವ ದೇವರಾಗಿರ್ತಾನೆ.
Amen.
Hallelujah.
Hallelujah.
ಎಷ್ಟು ಜನ ಹೊಸ ವರ್ಷದಲ್ಲಿ ಇನ್ನೂ ಮೇಲಕ್ಕೆ ಎದ್ದೇಳ್ಬೇಕು ಅನ್ಕಂತಿದ್ರಿ? ಹಲ್ಲೆಲೂಯಾ.
Hallelujah.
ಎದ್ದೇಳಬೇಕನ್ಕಂದ್ರೆ ಆಗೋದಿಲ್ಲ. ಎದ್ದೇಳಿಸುವಂತ ದೇವರು ನಮಗೆ ಬೇಕೇ ಬೇಕು. ಆಮೇನ್. ನಮ್ಮನ್ನು ಎಬ್ಬಿಸುವ ದೇವರು ನಮಗೆ ಬೇಕು. ಆ ದೇವರು ನಮ್ಮ ಸಂಗಡ ಇದ್ರೆ ನಮ್ಮನ್ನು ಮೇಲಕ್ಕೆ ಎಬ್ಬಿಸುವ ದೇವರಾಗಿರ್ತಾನೆ. ಹಲ್ಲೆಲೂಯಾ. ಆತ ನಿನ್ನ ಮೇಲಕ್ಕೆ ಎಬ್ಬಿಸ್ತಾನೆ, ನಿನ್ನ ಮೇಲೆ ಕುಂದಿರಿಸಿ ಆತ ನಿನ್ನ ತಲೆ ಹಾಗೆ ನಿಂದಿಸ್ಬಿಡ್ತಾನೆ. ಹಲ್ಲೆಲೂಯಾ. ಆವಾಗ ನಿನಗೆ ಘನತೆ ಬರುತ್ತದೆ, ಮಹಿಮೆ ಬರುತ್ತದೆ. ಆಮೇನ್.
Amen.
Hallelujah. ಆದ್ರೆ ನಾನು ನಿಮಗೆ ಒಂದು ಮೂರು ವಿಷಯಗಳು ನಾನು ತಿಳಿಸ್ತೇನೆ.
Hallelujah.
ಆಮೇನ್. ಒಂದು, ಆತನ ಮಾತುಗಳು ಚೆನ್ನಾಗಿ ಕಾಪಾಡ್ಕೋಬೇಕು. ಅವಾಗ ಆತ ನಿನ್ನ ಸಂಗಡ ಇರುತ್ತಾನೆ. ನಿನ್ನ ಸಂಗಡ ಇರುವವನು ನಿನ್ನ ಹೆಂಗ ಆಶೀರ್ವಾದ ಮಾಡುತ್ತಾನೆ? ಇದೊಂದು ಡೌಟು ಅಲ್ಲ?
Amen. Hallelujah.
ಆ ಡೌಟು ಇವತ್ತು ನಾನು ಕ್ಲಿಯರ್ ಮಾಡ್ತೇನೆ. ಆಮೇನ್.
Amen.
ಆತನ